ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಈ ವಿಡಿಯೋದಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಮತ್ತು ಅಷ್ಟೇ ನೋಡಲು ದುಃಖವಾಗುವಂತಹ ವಿಲೇಜ್ ಮ್ಯೂಸಿಯಮನ್ನು ನೋಡಿಕೊಂಡು ಬರೋಣ. ಫ್ರೆಂಡ್ಸ್, ಈ Village Museum ಯಾಕೆ ನೋಡಲು ಸುಂದರವಾಗಿದೆ ಅಂತ ಅಂದರೆ, ಇಲ್ಲಿ ನಾವು ಒಂದು ಹಳ್ಳಿ ಅಂದರೆ ಹೇಗಿರುತ್ತದೆ, ಅಲ್ಲಿಯ ವಾತಾವರಣ, ಹಳ್ಳಿ ಜನರ ಮನೆಗಳು, ಹಳ್ಳಿ ಜನರ ಕೆಲಸಗಳು, ಹಳ್ಳಿಯಲ್ಲಿನ ಪ್ರೀತಿ, ಹಳ್ಳಿ ಜನರ ಮುಗ್ಧತೆ ಮತ್ತು ಹಳ್ಳಿ ಜನರ ಸಾಮರಸ್ಯವನ್ನು ನೋಡಬಹುದು. ಅದೇ ರೀತಿಯಾಗಿ ನೋಡಲು ಯಾಕೆ ದುಃಖವಾಗುತ್ತದೆ ಅಂತ ಅಂದರೆ, ಈ ರೀತಿಯ ನಿಜವಾದ ಹಳ್ಳಿಗಳನ್ನು ನಾವು ನೋಡಲು ಸಾಧ್ಯವಾಗುತ್ತಿಲ್ಲ ಮತ್ತು ಸ್ಲೋಲಿ ಈ ರೀತಿಯ ಹಳ್ಳಿಗಳು ಕಣ್ಮರೆಯಾಗುತ್ತವೆ. ಸೊ ಹಾಗಾಗಿ ಈ ರೀತಿಯಾಗಿ ಮ್ಯೂಸಿಯಂನಲ್ಲಿ ನೋಡಲು ತುಂಬಾ ದುಃಖವಾಗುತ್ತದೆ. ಫ್ರೆಂಡ್ಸ್, ನಾವು ಇವಾಗ ನೋಡುತ್ತಿರುವುದು ಮಣ್ಣಿನ ವಸ್ತುಗಳನ್ನು ಮತ್ತು ಮಡಿಕೆಗಳನ್ನು ತಯಾರಿಸುವಂತಹ ಕುಂಬಾರನ ಮನೆಯನ್ನು. ಸೊ ಈ ರೀತಿಯ ಕುಂಬಾರಿಕೆಯ ಮನೆಗಳನ್ನು ಹಳ್ಳಿಗಳಲ್ಲಿ ಇವಾಗ ನೋಡುವುದು ತುಂಬಾ ಅಪರೂಪವಾಗಿದೆ. ಸೊ ನೀವಿವಾಗ ನೋಡುತ್ತಿರುವುದು ರೈತನು ಎತ್ತುಗಳನ್ನು ಬಳಸಿಕೊಂಡು ಹೊಲದಲ್ಲಿ ಉಳುಮೆ ಮಾಡುತ್ತಿರುವ ದೃಶ್ಯವನ್ನು. ನೀವಿಲ್ಲಿ ನೋಡುತ್ತಿರುವುದು ತುಂಬಾ ಅಪರೂಪವಾಗಿರುವ ಕೋಲೆ ಬಸವಣ್ಣನ. ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮ ಟ್ರೈಬಲ್ ಕಮ್ಯುನಿಟಿಯವರ ಲೈಫ್ ಸ್ಟೈಲನ್ನು ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ನೀವಿಲ್ಲಿ ಟ್ರೈಬಲ್ ಕಮ್ಯುನಿಟಿಯವರು ಮಾಡುವಂತಹ ವಿವಿಧ ರೀತಿಯ ಕಸುಬುಗಳನ್ನು ನೋಡಬಹುದು. ನೋಡಿ, ಇವಾಗ ಹಳ್ಳಿಗಳಲ್ಲಿ ಯಾವ ರೀತಿಯಾಗಿ ಬಜಾರ್ ಅಂದರೆ ಮಾರ್ಕೆಟ್ ಇರುತ್ತದೆ ಅಂತ ನಾವು ಇಲ್ಲಿ ನೋಡಬಹುದು. ನೋಡಿ, ಈ ರೀತಿಯಾದ ಹಳ್ಳಿಯ ಸಾಂಪ್ರದಾಯಿಕ ಮಾರುಕಟ್ಟೆಗಳು ಕಣ್ಮರೆಯಾಗುತ್ತಿರುವುದು ತುಂಬಾ ಬೇಸರದ ಸಂಗತಿ. ನೋಡಿ ಫ್ರೆಂಡ್ಸ್, ನೀವಿಲ್ಲಿ ಹಳ್ಳಿಗಳಲ್ಲಿನ ಹಂಚುಗಳಿಂದ ಕಟ್ಟಿರುವಂತಹ ಸಾಂಪ್ರದಾಯಿಕ ಕಚ್ಚಾ ಮನೆಗಳು ನೋಡಲು ಹೇಗಿರುತ್ತವೆ ಅಂತ ನೋಡಬಹುದು.
ಫ್ರೆಂಡ್ಸ್, ನಾವಿಲ್ಲಿ ನೋಡುತ್ತಿರುವುದು ಇಡೀ ದೇಶದಲ್ಲೇ ಮರದ ಕೆತ್ತನೆಯ ಕೆಲಸಕ್ಕೆ ಪ್ರಸಿದ್ಧಿಯಾಗಿರುವ ಆಂಧ್ರ ಪ್ರದೇಶದ ಶ್ರೀ ಕಾಳಹಸ್ತಿ ವುಡ್ ವರ್ಕಿಂಗನ್ನು. ಫ್ರೆಂಡ್ಸ್, ನಾವು ಇವಾಗ ನೋಡುತ್ತಿರುವುದು ಚೆರಿಯಾಲ್ ಪೇಂಟಿಂಗ್ ಅನ್ನುವ ಒಂದು ಕಲೆಯನ್ನು. ಇದೊಂದು ಬಟ್ಟೆಯ ಮೇಲೆ ಪುರಾಣದ ಕಥೆಗಳನ್ನು ಚಿತ್ರಿಸುವ ಒಂದು ಟ್ರೆಡಿಷನಲ್ Art. ಬಟ್ ಇವಾಗ ಇದು ಆಧುನಿಕ ಕಾಲದ ಭರಾಟೆಗೆ ಸಿಕ್ಕು ಆಲ್ಮೋಸ್ಟ್ ಕಣ್ಮರೆಯಾಗಿದೆ. ಫ್ರೆಂಡ್ಸ್, ನೀವಿಲ್ಲಿ ನೋಡುತ್ತಿರುವುದು ಹಳ್ಳಿಯ ಸಾಂಪ್ರದಾಯಿಕ ಹುಲ್ಲಿನಿಂದ ನಿರ್ಮಿಸಿದಂತಹ ಮನೆ ಮತ್ತು ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ನೋಡಲು ಸಿಗುತ್ತಿದ್ದ ಮನೆ ಅಂಗಳದಲ್ಲಿನ ಕೈತೋಟ ಅಂದರೆ ಗಾರ್ಡನ್. ಫ್ರೆಂಡ್ಸ್, ನೀವು ಇವಾಗ ನೋಡುತ್ತಿರುವುದು ಆಗಿನ ಕಾಲದಲ್ಲಿ ನೂಲಿನಿಂದ ಬಟ್ಟೆಗಳನ್ನು ತಯಾರಿಸುತ್ತಿದ್ದಂತಹ ನೇಕಾರರ ಮನೆಯನ್ನು. ಇವಾಗ ಕಾಲ ಬದಲಾದಂತೆ ಈ ಟ್ರೆಡಿಷನಲ್ ಮೆಥಡ್ ಜಾಗದಲ್ಲಿ ಮಷಿನ್ಸ್ಗಳು ಸ್ಥಾನ ಪಡೆದಿವೆ. ನೋಡಿ ಫ್ರೆಂಡ್ಸ್, ನಮ್ಮ ಕರ್ನಾಟಕದಲ್ಲಿ ಪ್ರಸಿದ್ಧಿ ಪಡೆದಿರುವ ಚನ್ನಪಟ್ಟಣದ ಆಟಿಕೆ ಮತ್ತು ಗೊಂಬೆಗಳ ರೀತಿಯಲ್ಲೇ ಅಖಂಡ ಆಂಧ್ರ ಪ್ರದೇಶದಲ್ಲಿನ ಕೊಂಡಪಳ್ಳಿ ಆಟಿಕೆಗಳ ತಯಾರಿಕೆಯನ್ನು ನಾವಿಲ್ಲಿ ನೋಡಬಹುದು. ಫ್ರೆಂಡ್ಸ್, ನೀವಿಲ್ಲಿ ನೋಡುತ್ತಿರುವುದು ಹಳ್ಳಿಗಳಲ್ಲಿ ಸಾಮಾನ್ಯವಾಗಿದ್ದಂತಹ ಹಳೆ ಬಟ್ಟೆಗಳಿಂದ ಹಾಸಿಗೆಗಳನ್ನು ಹೊಲೆಯುವ ಕಲೆ ಮತ್ತು ಮರದ ಕೆಲಸಗಳನ್ನು ಮಾಡುವಂತಹ ಕಾರ್ಪೆಂಟ್ರಿ ವರ್ಕನ್ನು. ಫ್ರೆಂಡ್ಸ್, ನಾವಿಲ್ಲಿ ನೋಡುತ್ತಿರುವುದು ಬ್ರಾಸ್ಗಳಿಂದ ಅಂದರೆ ಹಿತ್ತಾಳೆಯಿಂದ ತಯಾರಿಸುತ್ತಿದ್ದಂತಹ ಸಾಂಪ್ರದಾಯಿಕ ಪಾತ್ರೆಗಳ ಕಲೆಯನ್ನು.
ನೀವಿಲ್ಲಿ ನೋಡುತ್ತಿರುವುದು ಹಳ್ಳಿಗಳಲ್ಲಿನ ಮತ್ತೊಂದು ಸಾಂಪ್ರದಾಯಿಕ ಕಲೆಯಾದಂತಹ ಕಬ್ಬಿಣದಿಂದ ವಸ್ತುಗಳನ್ನು ತಯಾರಿಸುವ ಕಮ್ಮಾರಿಕೆ ಕಲೆಯನ್ನು. ನೋಡಿದ್ರಲ್ಲ ಫ್ರೆಂಡ್ಸ್, ಸಾಂಪ್ರದಾಯಿಕ ಹಳ್ಳಿಗಳ ಸೊಗಡು ಮತ್ತು ಹಳ್ಳಿಗಳಲ್ಲಿನ ಪಾರಂಪರಿಕ ಕಲೆಗಳನ್ನು. ಈ ಕಲೆಗಳು ಇಂದು ಆಧುನಿಕ ಭರಾಟೆಗೆ ಸಿಲುಕಿ ಆಲ್ಮೋಸ್ಟ್ ನಶಿಸಿ ಹೋಗಿ ಈ ರೀತಿ ಈ ಮ್ಯೂಸಿಯಂಗಳಲ್ಲಿ ನೋಡುವಂತಾಗಿದ್ದು ಬೇಸರದ ಸಂಗತಿ.